ಹಾಯ್, ಹಲೋ, ನಮಸ್ತೆ, welcome to the channel. ನಾನಿವತ್ತು ಬಾಣಂತಿಗೆ ಕೊಡುವಂತಹ ಈರುಳ್ಳಿ ಮದ್ದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬಾಣಂತಿ ಮಾತ್ರ ಅಲ್ಲ, ಫಸ್ಟ್ ಸಲ ಮೆಚೂರ್ ಆದಂಥ ಹೆಣ್ಣು ಮಕ್ಕಳಿಗೂ ಕೂಡ ಕೊಡ್ಬೋದು, ಅಥವಾ ಬೇರೆ ಯಾರು ಕೂಡ ಇದನ್ನು ತಗೊಳ್ಬೋದು. ದೇಹದಲ್ಲಿ ನಿಶಕ್ತಿ ಇರುವವರು ಅಥವಾ ರಕ್ತದ ಕೊರತೆ ಇರುವವರು ಕೂಡ ಇದನ್ನು ಉಪಯೋಗಿಸ್ಕೊಳ್ಬೋದು. ಇದನ್ನು ಮಾಡೋದು ಹೇಗಂತ ನೋಡೋಣ ಬನ್ನಿ. ಆದರೆ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಇದನ್ನು ಮಾಡೋದಕ್ಕೆ ಮೊದಲಿಗೆ ಬಾಣಲೆ ಬಿಸಿಗಿಟ್ಕೋಬೇಕು. ಹಾಗೆ ಇದಕ್ಕೆ 2 ಚಮಚದಷ್ಟು ಮೆಂತ್ಯ ಕಾಳನ್ನು ಹಾಕೊಳ್ತಾ ಇದ್ದೀನಿ. ಮೆಂತ್ಯವನ್ನು ಚೆನ್ನಾಗಿ ಕೆಂಪಾಗಿ ಹುರ್ಕೋಬೇಕು. ಮೊದಲಿಗೆ ಒಂದು 2ರಿಂದ 3 ನಿಮಿಷ ಆಗುತ್ತೆ, ಸ್ಲೋ ಉರಿಯಲ್ಲಿ ಹುರ್ಕೋಬೇಕು. ಮೆಂತ್ಯ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ ಅನ್ನೋವಾಗ 1 ಸ್ಪೂನಷ್ಟು ಪೆಪ್ಪರ್ ಕಾಳನ್ನು ಹಾಕೋಬೇಕು. ಇದನ್ನು ಕೂಡ ಅಷ್ಟೇ ಒಂದು 2 ನಿಮಿಷ ಸ್ಲೋ ಉರಿಯಲ್ಲೇ ಚೆನ್ನಾಗಿ ಹುರ್ಕೋಬೇಕು. ಇದಾದ ನಂತರ ನಾನು 1 ಸ್ಪೂನಷ್ಟು ಜೀರಿಗೆ ಹಾಕೊಳ್ತಾ ಇದ್ದೀನಿ. ಇದನ್ನು ಕೂಡ 1 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಇದಕ್ಕೆ ನಾವು 1.5 ಸ್ಪೂನ್ನಷ್ಟು ಕೊತ್ತಂಬರಿ ಬೀಜವನ್ನು ಹಾಕೋಬೇಕು, ಅಂದರೆ ಧನಿಯಾ ಬೀಜವನ್ನು ಹಾಕೋಬೇಕು. ಇದನ್ನು ಕೂಡ ಇವಾಗ ಒಂದು 3 ನಿಮಿಷ ಆಗುವಷ್ಟು ಎಲ್ಲವನ್ನ ಚೆನ್ನಾಗಿ ಹುರ್ಕೊಂಡು ಒಂದು ಒಳ್ಳೆ ಘಮ ಬಂದ ನಂತರ ಇವಾಗ ಒಂದು ತಟ್ಟೆಗೆ ತೆಗೆದಿಟ್ಕೋಬೇಕು. ಇದನ್ನು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಬೇಕು. ನಂತರ ಇದನ್ನ ಪುಡಿ ಮಾಡೋದಕ್ಕಿದೆ. ಇವಾಗ ಈ ಬಾಣಲೆಗೆ 1 ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕೊಳ್ತಾ ಇದ್ದೀನಿ. ಇದನ್ನು ಸುಮಾರು 1 ನಿಮಿಷ ಚೆನ್ನಾಗಿ ಹುರ್ಕೊಂಡು ಒಂದು ತಟ್ಟೆಗೆ ತೆಗೆದಿಟ್ಕೋಬೇಕು. ಇದನ್ನು ತುಂಬಾ ಫ್ರೈ ಮಾಡ್ಬೇಕಂತ ಅವಶ್ಯಕತೆ ಏನಿಲ್ಲ. ಗಸಗಸೆಯನ್ನು ಹುರ್ಕೊಂಡ ನಂತರ ಇದೇ ಬಾಣಲೆಗೆ ನಾನು ಒಂದು 1/4 ಕೆಜಿ ಆಗುವಷ್ಟು ತೆಳು ಅವಲಕ್ಕಿಯನ್ನು ಹಾಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕ ನಾವು ಹುರ್ಕೋಬೇಕಾಗತ್ತೆ. ಇದೊಂದು ಸುಮಾರು ಒಂದು 3ರಿಂದ 4 ನಿಮಿಷ ತಾಗತ್ತೆ. ಇದನ್ನು ಸ್ಲೋ ಉರಿಯಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ನಾವು ಕೈಯಲ್ಲಿ ಮುಟ್ಟು ನೋಡಿದಾಗ ಅವಲಕ್ಕಿ ಪುಡಿ ಪುಡಿ ಆಗಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇವಾಗ ನೋಡಿ, ಸುಮಾರು ಒಂದು 4 ನಿಮಿಷ ಆಗಿದೆ. ಇವಾಗ ನೋಡಿ, ನನ್ನ ಕೈಯಲ್ಲಿ ಈ ಥರ ಮುಟ್ಟು ನೋಡಿದಾಗ ಈ ಥರ ಪುಡಿ ಆಗ್ತಾ ಇದೆ. ಅವಲಕ್ಕಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ಕೂಡ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಬೇಕು. ಇವಾಗ ಅವಲಕ್ಕಿಯನ್ನು ಹುರ್ಕೊಂಡ ನಂತರ ನಾನಿಲ್ಲಿ ಒಂದು ಅರ್ಧ ಗಡಿ ಆಗುವಷ್ಟು ಫ್ರೆಶ್ ಆಗಿ ತುರಿದಂಥ ತೆಂಗಿನ ತುರಿಯನ್ನು ಹುರ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿಯಲ್ಲಿ ಎಣ್ಣೆ ಪಸಿ ಬಿಡೋ ತನಕ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದೊಂದು 3 ನಿಮಿಷ ಆದರೂ ತಾಗತ್ತೆ. ಈ ಥರ ನೋಡಿ, ಇದು ಬ್ರೌನ್ ಕಲರಿಗೆ ಆಗಿದೆ. ಇವಾಗ ಇದನ್ನ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ಇದೇ ಬಾಣಲೆಗೆ ನಾನು ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಕರಗಿದ ನಂತರ ಇವಾಗ ಇದಕ್ಕೆ 1 ಕೆಜಿ ಆಗುವಷ್ಟು ಈರುಳ್ಳಿಯನ್ನ ಈ ತರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಈ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಚೆನ್ನಾಗಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕಾಗತ್ತೆ ನಾವು. ಇದನ್ನು ಒಂದೇ ಸಲ ಹುರ್ಕೊಳ್ಳೋದಕ್ಕಾಗೋದಿಲ್ಲ. ನಾನು 2 ಬ್ಯಾಚಲ್ಲಿ ಹುರ್ಕೊಳ್ತಾ ಇದ್ದೀನಿ. ಒಂದ್ಸಲ ಸ್ವಲ್ಪ ಹುರ್ಕೊಂಡು ನಂತರ ಮತ್ತೆ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಹುರ್ಕೊಳ್ಳೋದಕ್ಕೆ ಸುಮಾರು 4 ಸ್ಪೂನಷ್ಟು ತುಪ್ಪ ಬೇಕಾಗತ್ತೆ. ಈರುಳ್ಳಿಯನ್ನು ಹುರ್ಕೊಳ್ಳೋದಕ್ಕೆ ಸುಮಾರು ಒಂದು 10 ನಿಮಿಷ ಟೈಮ್ ತಾಗತ್ತೆ. ಇವಾಗ ನೋಡಿ, ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಇನ್ನೂ ಇದರ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಡಾರ್ಕ್ ಕಲರ್ಗೆ ಬರಬೇಕು. ಇವಾಗ ನೋಡಿ, ಸ್ವಲ್ಪ ಡಾರ್ಕ್ ಕಲರ್ಗೆ ಆಗಿದೆ ಇದು. ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಇವಾಗ ನಾವು ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ನಾವು 2 ಸಲ ಹುರ್ಕೊಂಡ ಈರುಳ್ಳಿಯನ್ನು ಕೂಡ ಇದೇ ಕಲರಿಗೆ ಬರಬೇಕು.
ಇವಾಗ ಫ್ರೈ ಮಾಡಿಟ್ಟಂಥ ಈರುಳ್ಳಿಯನ್ನು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಎರಡನೇ ಸಲ ಹುರಿದಂಥ ಈರುಳ್ಳಿಯನ್ನು ಕೂಡ ಇದಕ್ಕೇನೆ ಹಾಕೊಳ್ತಾ ಇದ್ದೀನಿ. ಇವಾಗ ಬೆಲ್ಲ ನೀರು ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲಕ್ಕೆ ಒಂದು 2ರಿಂದ 3 ಗ್ಲಾಸಷ್ಟು ನೀರು ಹಾಕ್ಕೊಂಡು ಬೆಲ್ಲವನ್ನು ನೀರು ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಬೆಲ್ಲ ಪೂರ್ತಿ ಕರಗಿದೆ. ಇವಾಗ ಕರಗಿಸಿಟ್ಟಂಥ ಬೆಲ್ಲವನ್ನು ಒಂದು ಬಾಣಲೆಗೆ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದರಲ್ಲಿ ಏನಾದರೂ ಗಲೀಜಿದ್ರೆ ಹೋಗ್ಲಿ ಅಂತ. ಇವಾಗ ಫಿಲ್ಟರ್ ಮಾಡಿಟ್ಟಂಥ ಬೆಲ್ಲದ ನೀರನ್ನು ನಾವು ಪಾಕ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಒಂದೆಳೆ ಪಾಕ ಬರೋ ತನಕ ಕುದಿಸ್ಕೊಳ್ಬೇಕು. ಬೆಲ್ಲ ಕುದಿಯುವಂಥ ಟೈಮಲ್ಲಿ ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಂತಹ ಮೆಂತ್ಯ, ಕೊತ್ತಂಬರಿ, ಜೀರಿಗೆ ಹಾಗೆ ಕಾಳು ಮೆಣಸನ್ನು ನಾವು ಪುಡಿ ಮಾಡ್ಕೊಳ್ಬೇಕು. ಈ ಥರ ನೋಡಿ ನೈಸಾಗಿ ಪುಡಿ ಮಾಡಿ ಎತ್ತಿಟ್ಕೋಬೇಕು. ಇವಾಗ ನೋಡಿ ಬೆಲ್ಲ ಕೂಡ ಈ ಕಡೆ ಕುದೀತಾ ಇದೆ. ಇದು ಇನ್ನೂ ಕೂಡ ಆಗಬೇಕು, ಒಂದೆಳೆ ಪಾಕ ಬರಬೇಕು, ಅಂದರೆ ಒಂದು ಸ್ಟ್ರಿಂಗ್ ಪಾಕ ಬರಬೇಕಿದು. ಇವಾಗ ನೋಡಿ ಸುಮಾರು ಒಂದು 5ರಿಂದ 6 ನಿಮಿಷ ಆಗಿದೆ. ಇವಾಗ ನೋಡಿ ಬೆಲ್ಲ ಒಂದೆಳೆ ಪಾಕ ಬಂದಿದೆ. ಇಷ್ಟಾದರೆ ಸಾಕು. ಇವಾಗ ನಾವು ಇಮಿಡಿಯೇಟ್ ಆಗಿ ನಾವು ಹುರ್ಕೊಂಡಿಟ್ಟಂತಹ ಈರುಳ್ಳಿಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಇವಾಗ ಈ ಬೆಲ್ಲದ ಪಾಕದ ಜೊತೆಗೆ ಈರುಳ್ಳಿಯನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸುಮಾರು ಒಂದು 5 ನಿಮಿಷ ಆದರೂ ಬೇಯಿಸ್ಕೋಬೇಕು. ಇದಾದ ನಂತರ ನಾವು ಪುಡಿ ಮಾಡಿಟ್ಟಂತಹ ಈ ಪೌಡರನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಇವಾಗ ಈ ಪುಡಿಯನ್ನು ಇದಕ್ಕೆ ಸೇರಿಸ್ಕೊಂಡ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಒಂದ್ಸರ್ತಿ. ಇವಾಗ ನೆಕ್ಸ್ಟ್ ನಾವು ಹುರ್ಕೊಂಡಂತಹ ಅವಲಕ್ಕಿಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಅವಲಕ್ಕಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತಗೊಳ್ಬೇಕು ತೆಂಗಿನಕಾಯಿ ಕ್ವಾಂಟಿಟಿಗಿಂತ. ಅವಲಕ್ಕಿ ಹಾಕಿದಷ್ಟು ಇದಕ್ಕೆ ರುಚಿ ಹೆಚ್ಚಾಗತ್ತೆ. ಇವಾಗ ಅದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಂತಹ ಕಾಯಿ ತುರಿಯನ್ನು ಕೂಡ ಸೇರಿಸ್ಕೊಳ್ಬೇಕು. ಎಲ್ಲವನ್ನ ಇವಾಗ ಚೆನ್ನಾಗಿ ಒಂದ್ಸರ್ತಿ ಮಗ್ಚ್ಕೊಳ್ಬೇಕು. ಎಲ್ಲವನ್ನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಒಂದು 4 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಳ್ಬೇಕು. ಈ ಈರುಳ್ಳಿ ಮದ್ದಿಗೆ ಸುಮಾರು ಒಂದು 250 ml ಅಷ್ಟು ತುಪ್ಪ ಬೇಕಾಗತ್ತೆ. ತುಪ್ಪ ಸೇರಿಸ್ಕೊಂಡ ನಂತರ ಇದೊಂದು ಸುಮಾರು 10ರಿಂದ 15 ನಿಮಿಷ ಆದರೂ ಚೆನ್ನಾಗಿ ಇದರಲ್ಲೇ ತುಪ್ಪದಲ್ಲೇ ಇದು ಬೇಯಬೇಕು ಸ್ವಲ್ಪ ಹೊತ್ತು. ಇದನ್ನು ಸ್ಲೋ ಉರಿ ಇಟ್ಕೊಂಡೆ ಬೇಯಿಸ್ಕೊಳ್ಬೇಕು. ಇವಾಗ ಈ ಟೈಮಲ್ಲಿ ನಾವು ಡ್ರೈ ಫ್ರೂಟ್ಸನ್ನು ಹುರ್ಕೋಬೇಕಾಗತ್ತೆ. ನಾನಲ್ಲಿ ಇಲ್ಲಿ ಒಂದು ಪ್ಯಾನಿಗೆ ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಬಾದಾಮಿ ಹಾಗೆ ಗೋಡಂಬಿ ಹಾಗೆ ಸ್ವಲ್ಪ ಉತ್ತುತ್ತ ಹಾಕೊಳ್ತಾ ಇದ್ದೀನಿ, ಹಾಗೆ ಸ್ವಲ್ಪ ದ್ರಾಕ್ಷಿ ತಗೊಂಡಿದ್ದೀನಿ. ನಿಮಗೆ ನಿಮ್ಮ ಇಷ್ಟದ ಯಾವುದೇ ಡ್ರೈ ಫ್ರೂಟ್ಸನ್ನು ಕೂಡ ಹಾಕೊಳ್ಬೋದು. ಡ್ರೈ ಫ್ರೂಟ್ಸ್ ಹಾಕೊಂಡಷ್ಟು ಇದಕ್ಕೆ ರುಚಿ ಹೆಚ್ಚಾಗತ್ತೆ. ಇವಾಗ ನೋಡಿ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಈ ಹುರಿದಿಟ್ಟಂತಹ ಈರುಳ್ಳಿ ಮದ್ದಿಗೆ ನಾವು ಡ್ರೈ ಫ್ರೂಟ್ಸನ್ನು ತುಪ್ಪ ಸಮೇತ ಸೇರಿಸ್ಕೊಳ್ಬೇಕು. ಇವಾಗ ನೋಡಿ ಕೊನೆಯದಾಗಿ ಇದಕ್ಕೆ ನಾವು ಫ್ರೈ ಮಾಡಿಟ್ಕೊಂಡಂತಹ ಗಸಗಸೆಯನ್ನು ಸೇರಿಸ್ಕೊಳ್ಬೇಕು. ಇವಾಗ ನೋಡಿ ತುಪ್ಪ ಎಲ್ಲ ಚೆನ್ನಾಗಿ ಸೈಡಲ್ಲಿ ಬಿಟ್ಕೊಳ್ತಾ ಬಂದಿದೆ. ಇವಾಗ ಈರುಳ್ಳಿ ಮದ್ದು ರೆಡಿಯಾಗಿದೆ. ಈ ಥರ ನೋಡಿ ಪುಡಿ ಪುಡಿಯಾಗಿ ಬರಬೇಕು ಈರುಳ್ಳಿ ಮದ್ದು.
ಬಾಣಂತಿಗೆ ಕೊಡುವಂತಹ ಅಥವಾ ಮೆಚೂರಾದ ಹೆಣ್ಣು ಮಕ್ಕಳಿಗೆ ಕೊಡುವಂತಹ ಈರುಳ್ಳಿ ಮದ್ದು ರೆಡಿಯಾಗಿದೆ. ಇದನ್ನು ಬಾಣಂತಿಗೆ ಕೊಡೋದಾದರೆ 15ರಿಂದ 20 ದಿವಸದ ನಂತರ ಕೊಡ್ಬೋದು. ಹಾಗೆ ಮೆಚೂರಾದ ಹೆಣ್ಣು ಮಕ್ಕಳಿಗೆ ಪ್ರತಿದಿನ ಸಣ್ಣ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ಕೊಡ್ಬೋದು. ಹಾಗೆ ಬೇರೆ ಯಾರು ಬೇಕಾದರೂ ಇದನ್ನು ತಿನ್ಬೋದು. ದೇಹದಲ್ಲಿ ರಕ್ತ ಕಡಿಮೆ ಇರುವವರು ಅಥವಾ ನಿಶಕ್ತಿ ಇರುವವರು ಕೂಡ ಇದನ್ನು ತಗೊಳ್ಬೋದು. ಇದನ್ನು ಮಾಡಿ ಒಂದು ಗಾಜಿನ ಡಬ್ಬದಲ್ಲಿ ಅಥವಾ ಸಿರಾಮಿಕ್ ಡಬ್ಬದಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈರುಳ್ಳಿ ಮದ್ದಾಗಿರೋದ್ರಿಂದ ಇದನ್ನು ಒಂದು 6ರಿಂದ 7 ದಿವಸದೊಳಗೆ ಖಾಲಿ ಮಾಡಬೇಕಾಗತ್ತೆ. ಯಾಕಂದರೆ ಈರುಳ್ಳಿ ಬೇಗ ಕೆಡುವಂತಹ ಚಾನ್ಸಸ್ ಇರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋದ ಕೊನೆಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಗೊತ್ತಿಲ್ಲದವರಿಗೆ ತುಂಬ ಅನುಕೂಲ ಆಗುತ್ತೆ. ಹಾಗೆ ಇದೇ ಥರದ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.